Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮಗಿನ್ನೇನು ಮಹಾಶಿವರಾತ್ರಿ ಬರ್ತಾ ಇದೆ. ಅವತ್ತಿನ ದಿವಸ ಈ ಒಂದು ದೀಪಾರಾಧನೆಯನ್ನು ಮಾಡಿದ್ದೇ ಆದರೆ ನಿಮ್ಮ ಸಕಲ ಸೌಭಾಗ್ಯವು ನಿಮಗೆ ದೊರೆಯುತ್ತೆ ಅಂತಲೇ ಹೇಳಬಹುದು. ನಿಮ್ಮ ಮನೆಯ ಅಭಿವೃದ್ಧಿ ಅನ್ನುವಂಥದ್ದಾಗುತ್ತೆ. ದಾಂಪತ್ಯದ ಸಮಸ್ಯೆ ಏನಾನ ನಿಮಗೆ ಕಲಹಗಳಿದ್ದರೂ ಕೂಡ ಅದು ಕೂಡ ದೂರವಾಗುತ್ತೆ. ಮತ್ತು ಯಾರ ಗಂಡ ಹೆಂಡತಿ ಮಧ್ಯೆ ಮನಸ್ತಾಪಗಳು ಇರುತ್ತೆ ಸಣ್ಣ ಪುಟ್ಟದ್ದು, ಅದು ಕೂಡ ಬಗೆಹರಿಯುತ್ತೆ. ಖಂಡಿತವಾಗ್ಲೂ ಶಿವರಾತ್ರಿಯ ದಿವಸ ಈ ಒಂದು ದೀಪಾರಾಧನೆಯನ್ನು ನೀವು ಮಾಡಿ ತುಂಬ ಅಂದರೆ ತುಂಬ ಒಂದು ಶುಭ ಫಲಗಳಿರುತ್ತೆ. ಇದನ್ನು ನೀವು ಮನೆಯಲ್ಲೂ ಸಹ ಮಾಡ್ಬೋದು, ಇಲ್ಲ ನಮ್ಮ ಕೈಯಲ್ಲಿ ಮನೇಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ನೀವು ದೇವಸ್ಥಾನಗಳಲ್ಲಿ ಸಹ ಮಾಡಬಹುದು. ಬನ್ನಿ ಇವಾಗ ಹೇಗೆ ಮಾಡಬೇಕು ಏನು ಅನ್ನೋದನ್ನು ಪ್ರತಿಯೊಂದನ್ನು ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಾತಿ ಗಂಗಾ ಕನ್ನಡ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಇದನ್ನು ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮ್ಗೆ ಏನಾನ ಡೌಟ್ಸ್ಗಳಿದ್ದರೆ ಖಂಡಿತವಾಗ್ಲೂ ನೀವು ಕಮೆಂಟಲ್ಲಿ ಬರೆದು ತಿಳಿಸ್ಬಹುದು. ನಾನು ನಿಮಗೆ ಅದಕ್ಕೆ ನಿಮ್ಮದೇನೇ ಡೌಟ್ಸ್ ಇದ್ರೂ ಕೂಡ ಕ್ಲಿಯರ್ ಮಾಡ್ತೀನಿ ಅಂತೇಳಿ ತಿಳಿಸ್ತೀನಿ. ನೋಡಿ, ಮೊದಲಿಗೆ ನೀವು ಯಾವ ರೀತಿಯಾಗಿ ದೀಪಾರಾಧನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಇದನ್ನು ನೀವು ಮನೆಯಲ್ಲೂ ಸಹ ಮಾಡಬಹುದು, ಇಲ್ಲ ಅಂತಂದರೆ ನೀವು ದೇವಸ್ಥಾನದಲ್ಲೂ ಸಹ ಮಾಡಬಹುದು. ಇವಾಗ ಮೊದಲಿಗೆ ನಾನು ಮನೆಯಲ್ಲಿ ಯಾವ ರೀತಿಯಾಗಿ ಸರಳವಾಗಿ ಮಾಡ್ಕೊಳ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನೀವು ಮನೇಲಿ ಯಾರ ಈ ದೀಪಾರಾಧನೆಯನ್ನು ಮಾಡ್ತೀರೋ ಅವರಿಗೆ ನಿಮ್ಮ ಈಗ ಶಿವರಾತ್ರಿ ಆಗಿರೋದ್ರಿಂದ ನಿಮ್ಮ ದೇವರ ಮನೆಯನ್ನೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಿರ್ತೀರಲ್ವ, ದೀಪಕ್ಕೆ ನೀವು ಇದನ್ನು ನಿಮ್ಮ ಮನೇಲಿ ಎಷ್ಟೇ ದೀಪಗಳನ್ನು ನೀವು ಹಚ್ಕೊಳ್ಬಹುದು. ನೀವು ಇದನ್ನು ಈ ದೀಪವನ್ನು ಮಾತ್ರ ನೀವು ಸಪ್ರೇಟಾಗಿ ಒಂದು ಮಣ್ಣಿನ ಹಣತೆಯನ್ನು ನೀವು ತೆಗೆದುಕೊಂಡು ಬರಬೇಕಾಗುತ್ತೆ. ಮಣ್ಣಿನ ಹಣತೆಯನ್ನು ತೆಗೆದುಕೊಂಡು ಬಂದು ಯೂಸ್ ಮಾಡಿರೋವಂಥ ಮಣ್ಣಿನ ಹಣತೆ ಆಗಿದ್ದೇ ಅದನ್ನು ನೀವು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಹಾಲಲ್ಲಿ ಮನೇಲಿರೋ ದೀಪ ಆಗಿದ್ದರೆ ಅದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳೆದು ಬಿಟ್ಟು ಅದೆಲ್ಲ ಕ್ಲೀನಾಗಿ ಡ್ರೈ ಆದಮೇಲೆ ಇದಕ್ಕೆ ಈ ಒಂದು ದೀಪಕ್ಕೆ ನೀವು ವಿಭೂತಿಯನ್ನು ಇದು ಮಾಡ್ಕೋಬೇಕು, ವಿಭೂತಿ ಹಚ್ಕೋಬೇಕು. ಅರಿಶಿನ ಕುಂಕುಮವನ್ನು ಹಚ್ಕೊಂಡು ದೀಪಕ್ಕೆ ಫಸ್ಟು ನೀವು ದೀಪದ ಕೆಳಗಡೆಗೆ ಒಂದು ಸ್ವಸ್ತಿಕನ್ನು ಬರ್ದ್ಕೊಳ್ಬೇಕು. ಇದು ಶಿವನಿಗೆ ನಾವು ದೀಪಾರಾಧನೆಯನ್ನು ಮಾಡೋದ್ರಿಂದ ಸ್ವಸ್ತಿಕನ್ನು ಬರ್ದ್ಕೊಡ್ಬೇಕಾಗುತ್ತೆ. ಸ್ವಸ್ತಿಕ್ ಮೇಲೇನೂ ಸಹ ನೀವು ಅರಿಶಿನ ಸ್ವಲ್ಪ ಕುಂಕುಮ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ನೀವು ಬಿಲ್ಪತ್ರೆಯ ಎಲೆಯನ್ನು ಇಡಬೇಕು. ಮೂರು ದಳ ಬಂದಿರೋದು ಸರಿಯಾಗಿ ನೋಡಿಕೊಂಡು ನೀವು ಮೂರು ದಳ ಬಂದಿರೋ ಅಂಥದ್ದನ್ನು ಆ ದೇವರ ಮುಖ ಮಾಡಿ ನೀವು ಆ ಒಂದು ಏನು ತೊಟ್ಟು ಅನ್ನೋವಂಥದ್ದು ನಮ್ಮ ಕಡೆಗಿರಬೇಕು. ಮುಂದೆ ಚೂಪಾಗಿರೋಂಥ ಎಲೆ ಬಂದಿರೋದನ್ನು ದೇವರ ಕಡೆಗೆ ಮುಖ ಮಾಡಿ ನೀವು ಆ ಎಲೆಯನ್ನು ಇಡಬೇಕು. ಆ ಸ್ವಸ್ತಿಕ್ ಬರೆದಿರುವಂಥ ಇದ್ರ ಮೇಲೆ ನೀವು ಎಲೆಯನ್ನು ಇಡಬೇಕು. ಅದರ ಮೇಲೆ ನೀವು ನಿಮ್ಮ ಒಂದು ಏನು ನೀವು ದೀಪ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀರೋ ಆ ದೀಪವನ್ನು ಆ ಎಲೆ ಮೇಲೆ ಇಟ್ಟು ನೀವು ಹಸುವಿನ ತುಪ್ಪ ಹಾಕಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಇಲ್ಲ ನೀವು ನಮ್ಮ ಹತ್ರ ಹಸುವಿನ ತುಪ್ಪ ಇಲ್ಲ ಅನ್ನೋವಂಥವ್ರು ನೀವು ನಿಮ್ಮ ಮನೆಯಲ್ಲಿ ದೇವರಿಗೆ ಯಾವ ರೀತಿಯಾಗಿ ನೀವು ದೀಪವನ್ನು ಹಚ್ತೀರೋ ಅದೇ ಎಣ್ಣೆಯನ್ನು ಹಾಕಿ ಎರಡು ಜೋಡಿ ಬತ್ತಿಗಳನ್ನು ಹಾಕಬೇಕು. ಶಿವ ಮತ್ತು ಅರ್ಧನಾರೀಶ್ವರನ ರೂಪ ಆಗಿರೋದ್ರಿಂದ ಹಾಗಾಗಿ ನೀವು ಎರಡು ಬತ್ತಿಗಳನ್ನು ಹಾಕಿ ಮೊದಲಿಗೆ ಸಂಕಲ್ಪ ಪೂಜೆಯನ್ನು ಮಾಡ್ಕೊಳ್ಬೇಕು. ನೀವು ಏನು ಒಂದು ಕೋರಿಕೆ ಇಡ್ತಾ ಇದ್ರಿ, ನಿಮ್ಮದು ದಾಂಪತ್ಯದ ಸಮಸ್ಯೆ ಇದೆಯಾ, ಇಲ್ಲ ಮನೆಯಲ್ಲಿ ಏನಾನ ನಿಮಗೆ ತೊಂದರೆಗಳಿದೆಯಾ, ಅದನ್ನು ನೀವು ಆ ಒಂದು ಶಿವನಿಗೆ ಕೇಳ್ಕೊಳ್ಬೇಕು. ಶಿವನ ಹತ್ರಕ್ಕೆ ಕೇಳಿಕೊಂಡು ನೀವು ಆ ನಂತರದಲ್ಲಿ ಗಣೇಶನಿಗೂ ಕೂಡ ನಮ್ಗೆ ಯಾವುದೇ ಒಂದು ಪೂಜೆಗೂ ಕೂಡ ವಿಘ್ನ ಬರಬೇಡ, ನಾವು ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ನಮಗೆ ಅಭಿವೃದ್ಧಿ ಅನ್ನುವಂಥದ್ದು ಆಗ್ತಾ ಇರಬೇಕು ಅನ್ನೋದನ್ನು, ನಿಮ್ಗೆ ಏನು ಕೆಲಸ ಆಗಬೇಕು ಅನ್ನೋದನ್ನು ಆ ಒಂದು ದೀಪದ ಮುಂದೆ ಕೇಳ್ಕೊಳ್ಬೇಕು. ಶಿವರಾತ್ರಿ ದಿವಸ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರೋ ದಿನ ಅಂತಲೇ ಹೇಳಬಹುದು. ಆ ದೇವರ ಹತ್ರಕ್ಕೆ ಕೇಳಿಕೊಂಡು ನೀವು ಆ ದೀಪವನ್ನು ಗಣೇಶನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ನಿಮ್ಮ ಮನೇಲಿ ಯಾವ ಹೂವು ಇದೆಯೋ, ನೀವು ಅವತ್ತಿನ ದಿವಸ ಯಾವ ಹೂವನ್ನು ತಂದಿರ್ತೀರೋ, ತುಂಬ ಹೂವು ಇದ್ರಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ತುಂಬ ಹೂವು ಇಲ್ಲ ಅಂತಂದರೆ ನೀವು ನಿಮ್ಮ ಮನೇಲಿ ಯಾವ ಹೂವನ್ನು ತಂದಿರ್ತೀರೋ ಆ ಹೂವನ್ನು ಇಟ್ಬಿಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು. ನೈವೇದ್ಯಕ್ಕೆ ಬಂದು ಆವತ್ತಿನ ದಿವಸ ಶಿವರಾತ್ರಿ ದಿವಸ ಎಲ್ಲರೂ ಉಪವಾಸ ಇರೋದ್ರಿಂದ ನೀವು ಒಂದು ಲೋಟ ಹಸೆ ಹಾಲನ್ನು ಇಡಬಹುದು, ಇಲ್ಲ ಅಂತಂದರೆ ನೀವು ನೀರನ್ನು ಸಹ ಇಡಬಹುದು, ಇಲ್ಲ ಫಲ ತಾಂಬೂಲ ಹಣ್ಣುಗಳನ್ನು ಸಹ ನೀವು ಇಡಬಹುದು. ಯಾವುದೇ ರೀತಿ ಇವಾಗ ಸ್ವೀಟ್ ಆಗಿರ್ಬೋದು, ಯಾವುದೇ ರೀತಿ ಅದನ್ನು ಇಡೋದಕ್ಕೆ ಹೋಗಬೇಡಿ. ಇಷ್ಟು ಮಾಡಿಬಿಟ್ಟು ನೀವು ಕಡ್ಡಿ ಕರ್ಪೂರದಿಂದ ಆ ಒಂದು ದೀಪಕ್ಕೆ ನೀವು ಎಲ್ಲವನ್ನು ಪೂಜೆಯನ್ನು ಮಾಡ್ಕೊಳ್ಬೇಕು. ಪೂಜೆಯನ್ನು ಮಾಡ್ಕೊಂಡ ನಂತರದಲ್ಲಿ ನೀವು ಯಥಾಶಕ್ತಿ ಉಪವಾಸ ಇದ್ದೇ ಮಾಡಬೇಕನ್ನೋದೇನಿಲ್ಲ. ಉಪವಾಸ ಇರೋರು ಕೂಡ ಇಲ್ಲದೇ ಇರೋರು ಕೂಡ, ಹೆಣ್ಮಕ್ಳು ಗಂಡ್ಮಕ್ಳು ಪ್ರತಿಯೊಬ್ಬರು ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬಹುದು. ಇವಾಗ ದೇವಸ್ಥಾನಕ್ಕೆ ಹೋಗೋರು ಯಾವ ರೀತಿ ಹಚ್ಚಬೇಕು ಅಂತಂದರೆ, ದೇವಸ್ಥಾನದ ಹತ್ರನೇ ಕೆಲವೊಂದು ದೇವಸ್ಥಾನಗಳ ಹತ್ರಕ್ಕೆ ಬಿಲ್ಪತ್ರೆ ಮರ ಅನ್ನುವಂಥದ್ದು ಇರುತ್ತೆ. ಆ ಒಂದು ಮರದ ಕೆಳಗಡೆಗೆ ಸಹ ನೀವು ಹಚ್ಚಿದ್ರೆ ಆಯಿತು. ಅಲ್ಲಿ ಮರದ ಕೆಳಗಡೆನೇ ಹಚ್ಚೋದು ಹಚ್ಚಿದ್ರಿಂದ ಅಲ್ಲಿ ನೀವು ಯಾವ ರೀತಿ ಹಚ್ಚಬೇಕಂದ್ರೆ ಮನೆಯಿಂದ ಸ್ವಲ್ಪ ನೀರನ್ನು ತೆಗೆದುಕೊಂಡು ಹೋಗಬೇಕು. ನೀರು, ದೀಪ, ಅರಿಶಿನ, ಕುಂಕುಮ, ವಿಭೂತಿಯನ್ನು ಮರೆಯೋದಕ್ಕೆ ಹೋಗಬೇಡಿ. ಯಾಕಂದರೆ ಶಿವರಾತ್ರಿ ಆಗಿರೋದ್ರಿಂದ ಶಿವನು ಭಸ್ಮಪ್ರಿಯ, ಹಾಗಾಗಿ ವಿಭೂತಿಯನ್ನು ತೆಗೆದುಕೊಂಡು ಹೋಗಿ ನೀವು ಮೊದಲಿಗೆ ಬುಡಕ್ಕೆ ನೀರನ್ನು ಹಾಕಬೇಕು. ಏನು ಬಿಲ್ಪತ್ರೆ ಮರ ಇರುತ್ತಲ್ವ, ಅದರ ಬುಡದ ಕೆಳಗಡೆಗೆ ನೀರನ್ನು ಹಾಕಿ ಅದರ ಮೇಲೆ ಅರಿಶಿನ, ಕುಂಕುಮ, ಸ್ವಲ್ಪ ಭಸ್ಮವನ್ನು ಹಾಕಿ ಅದರ ಮೇಲೆ ದೀಪವನ್ನು ಹಚ್ಚಿ ಸೇಮ್ ಇಲ್ಲೇನು ನೀವು ಸಂಕಲ್ಪ ಪೂಜೆಯನ್ನು ಮಾಡಿಕೊಂಡ್ರು ಅಲ್ಲೂ ಸಹ ಅದೇ ರೀತಿಯಾಗಿ ಸಂಕಲ್ಪ ಪೂಜೆಯನ್ನು ಮಾಡಿಕೊಂಡು ಬರಬೇಕು. ಇದನ್ನು ಮಾರನೇ ದಿವಸ ನೀವೇನು ಉಪವಾಸವನ್ನು ಬಿಡ್ತೀರಲ್ವ, ಮನೇಲಿ ಹಚ್ಚಿರೋ ದೀಪವನ್ನು ನೀವು ಆವಾಗ ನೀವು ಮನೇಲಿ ಏನು ಒಂದು ಜಾಗರಣೆಯನ್ನು ಎಲ್ಲ ಮಾಡಿರ್ತೀರಲ್ವ, ಜಾಗರಣೆ ನೀವು ಕಂಪಲ್ಸರಿಯಾಗಿ ಹನ್ನೆರಡು ಗಂಟೆ ಮೇಲಿನವರೆಗೂ ಮಾಡಲೇಬೇಕು. ಮಾರನೇ ದಿವಸ ಶಿವರಾತ್ರಿ ಮುಗಿದ ಮಾರನೇ ದಿವಸದಲ್ಲಿ ನಿಮ್ಮ ಮನೇಲಿ ಏನು ಅಡುಗೆಯನ್ನು ಮಾಡಿರ್ತೀರೋ ಆ ದೀಪಕ್ಕೆ ಅದನ್ನು ನೈವೇದ್ಯವನ್ನು ಮಾಡಿ ಸ್ವಲ್ಪ ತೀರ್ಥವನ್ನು ತೆಗೆದುಕೊಂಡು ನೀವು ಉದ್ದರಣೆಯಲ್ಲಿ ನೀರನ್ನು ಇಟ್ಟಿರ್ತೀರಲ್ವ, ಆ ತೀರ್ಥವನ್ನು ತೆಗೆದುಕೊಂಡು ದೇವರಿಗೆಲ್ಲ ನೀವು ಆ ಒಂದು ದೀಪವನ್ನು ನೀವು ತೆಗೆದು ನೀವು ಬೇಕಿದ್ದರೆ ಯೂಸ್ ಮಾಡಬಹುದು. ಇಲ್ಲ ಅಂತಂದರೆ ಯಾರೂ ತುಳಿದಿರುವಂಥ ಜಾಗಕ್ಕೆ ಎತ್ಕೊಂಡೋಗಿ ಹಾಕ್ಬೋದು. ಈ ರೀತಿಯಾಗಿ ನೀವು ಬಿಲ್ಪತ್ರೆ ಎಲೆಯ ಮೇಲೆ ದೀಪಾರಾಧನೆಯನ್ನು ಮಾಡಿದ್ದೇ ಆದರೆ ನಿಮಗೆ ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಸಕ್ಸಸ್ ಅನ್ನುವಂಥದ್ದು ತುಂಬ ಅಂದರೆ ತುಂಬಾ ಜಾಸ್ತಿ ಇರುತ್ತೆ. ಯಾರಿಗೆಲ್ಲ ಮದುವೆ ವಿಳಂಬ ಅನ್ನೋದು ಆಗ್ತಾ ಇದೆಯೋ ಖಂಡಿತವಾಗ್ಲೂ ಈ ಒಂದು ಶಿವರಾತ್ರಿಯ ದಿವಸ ಈ ಒಂದು ದೀಪಾರಾಧನೆಯನ್ನು ಮಾಡಿ ಆ ಶಿವ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದನ್ನು ಮಾಡ್ತಾನೆ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ.